ಲಾರಿ ಮಾಲೀಕರ ಮುಷ್ಕರಕ್ಕೆ ಮಣಿದ ಸರ್ಕಾರ. ಪಡಿತರ ಲಾರಿ ಮಾಲೀಕರಿಗೆ ಗುಡ್ ನ್ಯೂಸ್. 244 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಆದೇಶ ಹೊರಬಿದ್ದಿದೆ. ಲಾರಿ ಮಾಲೀಕರ ಮುಷ್ಕರಕ್ಕೆ ಸರ್ಕಾರ ಮಣಿದಿದೆ. ಬಾಕಿ ಹಣವನ್ನ ರಿಲೀಸ್ ಮಾಡಿದೆ ರಾಜ್ಯ ಸರ್ಕಾರ. ಫೆಬ್ರವರಿಯಿಂದ ಮೇ ತಿಂಗಳವರೆಗಿನ ಬಾಕಿಯನ್ನ ಸರ್ಕಾರ ರಿಲೀಸ್ ಮಾಡಿದೆ. ಪಡಿತರ ಸಾಗಣೆ ಬಾಕಿ ಹಣವನ್ನ ಸರ್ಕಾರ ಹಾಗೆ ಉಳಿಸಿಕೊಂಡಿತ್ತು. ಲಾರಿ ಮಾಲೀಕರು ಮುಷ್ಕರದ ಹಾದಿ ಹಿಡಿದಿದ್ರು. ಇದರಿಂದ ಈ ತಿಂಗಳ ಪಡಿತರ ಸಿಗೋದು ಅನುಮಾನ ಅಂತಲೇ ಹೇಳಲಾಗಿತ್ತು. ಈಗ ಲಾರಿ ಮಾಲೀಕರ ಮುಷ್ಕರಕ್ಕೆ ಮಣಿದಂತ ಸರ್ಕಾರ 244 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿ ಆದೇಶ ನೀಡಿದೆ. ಬಾಕಿ ಹಣವನ್ನ ರಿಲೀಸ್ ಮಾಡಿದೆ ರಾಜ್ಯ ಸರ್ಕಾರ. ಫೆಬ್ರವರಿಯಿಂದ ಮೇ ತಿಂಗಳವರೆಗಿನ ಬಾಕಿ ರಿಲೀಸ್ ಆಗಿದೆ. ಲಾರಿ ಮಾಲೀಕರಿಗೆ ಸರ್ಕಾರದಿಂದ ಸಂದಾಯವಾಗಬೇಕಿದ್ದ ಹಣ ಇದು. ನೂರಾರು ಕೋಟಿ ಹಣವನ್ನ ಸರ್ಕಾರ ಬಾಕಿ ಉಳಿಸಿಕೊಂಡಿತ್ತು. ಹಾಗಾಗಿ ಲಾರಿ ಮಾಲೀಕರು ಮುಷ್ಕರಕ್ಕಿಳಿದಿದ್ರು. ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರದಿಂದ ಹಣ ಬರೋ ತನಕ ಗಾಡಿ ಓಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ರು. 244 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಈಗ ಸರ್ಕಾರ. ಪಡಿತರ ಸಾಗಣೆ ಬಾಕಿ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿ ಆದೇಶ ಹೊರಡಿಸಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ, ಸಂಪರ್ಕದಲ್ಲಿದ್ದಾರೆ. ಮಮತಾ, ಲಾರಿ ಮಾಲೀಕರು ಮುಷ್ಕರದ ಹಾದಿಯನ್ನ ಹಿಡಿದಿದ್ರು. ನೂರಾರು ಕೋಟಿ ಹಣ ಬಾಕಿ ಉಳಿಸ್ಕೊಂಡಿತ್ತು ಸರ್ಕಾರ. ಬಟ್ ಈಗ ಲಾರಿ ಮಾಲೀಕರ ಮುಷ್ಕರಕ್ಕೆ ಸರ್ಕಾರ ಮಣಿದಿದ್ದು 244 ಕೋಟಿ ಹಣವನ್ನ ಬಿಡುಗಡೆ ಮಾಡಿದೆ. ಹಾಗಾದ್ರೆ ಈಗ ಎಲ್ಲವೂ ಸುಖಾಂತ್ಯ ಆದಂತೆ, ಹಣ ಬರೋ ತನಕ ಗಾಡಿ ಓಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ರು.
ಶ್ವೇತಾ, ಹೌದು, ಮೊನ್ನೆಯಿಂದನೂ ಕೂಡ ಏನು ಲಾರಿ ಮಾಲೀಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಏನು ಅನ್ನಭಾಗ್ಯ ಯೋಜನೆಯ ಆಹಾರ ಧಾನ್ಯ ಸಾಗಾಣಿಕೆ ವೆಚ್ಚವನ್ನ ಬಾಕಿ ಉಳಿಸ್ಕೊಂಡಿತ್ತು ಸರ್ಕಾರ. ಕಳೆದ 4 ತಿಂಗಳಿಂದ, ಅಂದ್ರೆ ಫೆಬ್ರವರಿಯಿಂದ ಮೇ ತಿಂಗಳವರೆಗೂ ಕೂಡ 4 ತಿಂಗಳಿಂದ ವೆಚ್ಚ ಹಣವನ್ನ ಬಾಕಿ ಉಳಿಸ್ಕೊಂಡಿತ್ತು. ಈ ನಿಟ್ಟಿನಲ್ಲಿ ಎಲ್ಲ ಲಾರಿ ಮಾಲೀಕರು ಕೂಡ ಡಿಸೈಡ್ ಮಾಡಿದ್ರು, ಎಲ್ಲೂ ಕೂಡ ನಾವು ಅಂದ್ರೆ ಈ ಆಹಾರ ಸಾಗಾಣಿಕೆ ಮಾಡೋದಿಲ್ಲ ಅನ್ನುವಂಥದ್ದನ್ನ. ಹಾಗಾಗಿ ಮೊನ್ನೆಯಿಂದಲೂ ಕೂಡ ನಿಂತಲ್ಲೇ ನಿಂತಿದ್ದು ಲಾರಿಗಳು. ಆದ್ರೆ ಸರ್ಕಾರಕ್ಕೂ ಕೂಡ ಗಮನಕ್ಕೆ ತಂದಿದ್ರು. ಸರ್ಕಾರವು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡಿತ್ತು ಅಂತ ಹೇಳ್ಬೋದು. ಆದ್ರೆ ಸುಮಾರು 260 ಕೋಟಿ ಹಣವನ್ನ ಬಾಕಿ ಉಳಿಸ್ಕೊಂಡಿತ್ತು.
ಸರ್ಕಾರಕ್ಕೆ ಸೆಡ್ಡು ಹೊಡೆಯುವ ನಿಟ್ಟಿನಲ್ಲೇನೆ ಎಲ್ಲ ಲಾರಿ ಮಾಲೀಕರು ಕೂಡ ಇದಕ್ಕೆ ಏನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಎಲ್ಲೂ ಕೂಡ ಲಾರಿಗಳನ್ನ ಹೊರಗಡೆ ತಂದಿರ್ಲಿಲ್ಲ, ನಿಂತಲ್ಲೇ ನಿಲ್ಲಿಸಿದ್ರು. ಈಗ ಸರ್ಕಾರಕ್ಕೂ ಕೂಡ ಗಮನಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈಗ 244 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡುವ ಮೂಲಕ ಎಲ್ಲೋ ಒಂದು ಕಡೆ ರಿಲೀಫ್ ಆಗಿದೆ. ಅಂದ್ರೆ ಜನರಿಗೆ, ಲಾರಿ ಮಾಲೀಕರಿಗೂ ಕೂಡ ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದುವರೆಗೂ ಕೂಡ ನಾವು ಎಲ್ಲಿ ಹಣವನ್ನ ಬಾಕಿ ಉಳಿಸ್ಕೊಂಡಿರುವಂತಹ ಹಣವನ್ನ ರಿಲೀಸ್ ಮಾಡೋವರೆಗೂ ಕೂಡ ಗಾಡಿಯನ್ನ ಹೊರಗಡೆ ತರೋದಿಲ್ಲ, ಮತ್ತೆ ಏನು ಆಹಾರ ಸಾಗಾಣಿಕೆಯನ್ನು ಕೂಡ ಮಾಡೋದಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಇದರಿಂದ ಅನ್ನಭಾಗ್ಯ ಯೋಜನೆಗೆ ಭಾರಿ, ಅಂದ್ರೆ ಯಾರ್ಯಾರು ಫಲಾನುಭವಿಗಳಿದ್ರು ಅವರಿಗೆ ಭಾರಿ ತೊಂದರೆ ಆಗಿತ್ತು. ಇನ್ನು ಸಿಗುವಂತಹ ಅನ್ನ ಅಂದ್ರೆ ಅಕ್ಕಿ ಕೂಡ ಸಿಗೋದಿಲ್ಲ ಅನ್ನುವಂಥದ್ದು, ಜೊತೆಗೆ ಧಾನ್ಯಗಳು ಕೂಡ ಸಿಗೋದಿಲ್ಲ ಅನ್ನುವಂಥದ್ದು ಏನು ಭಾರಿ ತೊಂದರೆ ಆಗ್ತಿತ್ತು. ಆದ್ರೆ ಈಗ ಸದ್ಯಕ್ಕೆ ಸರ್ಕಾರ ಕೂಡ ಏನು ಇವರ ಒಂದು ಪ್ರತಿಭಟನೆಗೆ ಮಣಿದು ಈಗಾಗಲೇ 244 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಈಗಾಗಲೇ ಇವರ ಒಂದಷ್ಟು ಬೇಡಿಕೆಗಳು ಕೂಡ ಇತ್ತು. EMD ಹಣವನ್ನ ವಾಪಸ್ ಕೊಟ್ಟಿಲ್ಲ, ಜೊತೆಗೆ ಒಂದಷ್ಟು ಬೇಡಿಕೆಗಳು ಕೂಡ ಇತ್ತು, PF ಹಣವನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಇತ್ತು. ಆದ್ರೆ ಈಗ ಸರ್ಕಾರ ಒಂದು ಏನು ಹಣವನ್ನ ಬಿಡುಗಡೆ ಮಾಡಿರುವಂತಹ ನಿಟ್ಟಿನಲ್ಲಿ ಈ ಪ್ರತಿಭಟನೆಯನ್ನು ವಾಪಸ್ ಪಡಿಬಹುದು ಅನ್ನುವಂತಹ ನಿರೀಕ್ಷೆ ಕೂಡ ಇರುವಂತದ್ದು.
Okay,
ಸದ್ಯಕ್ಕೆ ಏನು ಅಧ್ಯಕ್ಷರಾಗಿರುವಂತಹ ಷಣ್ಮುಗಪ್ಪ ಅವರು ಕೂಡ ಇದಕ್ಕೆ ಯಾವುದೇ ರೀತಿಯ ರಿಯಾಕ್ಟ್ ಮಾಡಿಲ್ಲ. ಇನ್ನೇನು ರಿಯಾಕ್ಟ್ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ಪ್ರತಿಭಟನೆಯನ್ನ ವಾಪಸ್ ಪಡೆದು ಏನು ನಿರಂತರವಾಗಿ ಸಾಗಾಣಿಕೆ ಏನು ಮಾಡಿದ್ರು ಆ ಒಂದು ಕೆಲಸವನ್ನ ಮಾಡ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇರುವಂತದ್ದು. ಶ್ವೇತಾ.
Thank you Mamata ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.